ಹಲೋ, ಹಳೆ ಕೆಲಸದಿಂದ ಬಂದೆನಮ್ಮ,
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಈಗಿನ ಬಂದೆ. ಹ್ಞೂ, ಈಗ ಅಪ್ಪನ ಕತ್ಲಾಗುತ್ತೆ ಹೇಳು. ಹ್ಞೂ, ಆಲೆ ಐದುವರೆ ಹೇಳತ್ತಿ ಕತ್ಲಾಗಿರ್ತೀವಾಗ. ಏನಿಲ್ಲ, ಅದೇ ಕೋಳಿ ಕರಿ ಮುಂದೆ ಮಾಡ್ತಾರೆ ಮಂಗಳವಾರ. ಸೋಮವಾರ ದಿನ ಕಡೆ ಕಾರ್ತಿಕ್ ಒಂದು ಪೂರೈಸ್ತಾರೆ. ಸೋಮವಾರ ದಿನ ಕಡೆ ಕಾರ್ತಿಕ ಇಕ್ಕಿ ಮಂಗಳವಾರ ದಿನ ಕೋಳಿ ಕರಿಯಮ್ಮ. ಅದಕ್ಕೆ
ಲ್ಯಾಟ್ರಿ.
ಅಜ್ಜಿ ಏಳಂತೂ ನಿಮ್ಮ ಅಮ್ಮಿಗೂ ನಿಮ್ಮ ಅಪ್ಪಗೂ ಅದಕ್ಕೆ ಮಾಡು, ರಜಾ ಕೊಡಲ್ಲ. ಏ ಬಾ ಒಂದಿನ ಹೇಳಿ, ಏನೋ ಒಂದು ಸುಳ್ಳು ಹೇಳ್ಬೇಕಮ್ಮ.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಗಾರ್ಮೆಂಟ್ಸ್ನ ಸುಳ್ಳು ಹೇಳಿರೆ ಕಾಲ ಯಾಕನ ಒಂದು ಹೇಳು, ಇನ್ನೇನು ಮಾಡೋಕ್ಕಾಗುತ್ತಿ? ಚೆನ್ನಾಗಿಲ್ಲ ಅಂತ ಹೇಳು, ಯಾಕೆ ಚೆನ್ನಾಗಿರ್ಲಿಲ್ಲ ಅಂತ ಹೇಳು. ಸೋಮವಾರ ದಿನ ಹಿಂಗೆ ಬಾ ಬೈನಾಗ, ಮಂಗಳವಾರ ದಿನ ಒಂದಿನ ಇದ್ದು ಬುಧವಾರ ದಿನ ಎದ್ದಕ್ಕೆಲ್ಲ ಹಿಂಗೆ ಹೋಗ್ಮೈತಿ ಕೆಲ್ಸಕ್ಕೆ. ಹ್ಞೂ, ಚೆನ್ನಾಗಿ ರಜೆ ಕೊಡಲ್ಲ. ಏ ಈಗ ಸುಮ್ಮನೆ ಯಾರನ ಸತ್ತಿದ್ರು ಅಂತ ಹೇಳು. ಹ್ಞೂ, ನಮ್ಮ ಅಜ್ಜಿ ಸತ್ತಿತ್ತು ಅನ್ನು.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಹ್ಞೂ, ನಮ್ಮ ಅಜ್ಜಿ ಸತ್ತಿತ್ತು ಅನ್ನು, <laughs> ಬೈತಾರೆ. ಹ್ಞೂ, ಇಲ್ಲ ನಮ್ಮ ಅಜ್ಜಿ ಸತ್ತಿತ್ತು ಅಂದರೆ ಕೊಡ್ತಾರೆ, ಸುಮ್ಮನೆ ಹಂಗೆ ಅನ್ನು. ನಮ್ಮ ಅಜ್ಜಿಗೆ ಚೆನ್ನಾಗಿರ್ಲಿಲ್ಲ, ಆಸ್ಪತ್ರೆಗೆ ಹಾಕ್ಕೊಂಡು ಹೋಗಿದ್ವಿ, ಸತ್ತೋತು ಅಂತ ಅನ್ನು. ಹ್ಞೂ, ಹಂಗಾದ್ರೆ ರಜೆ ಕೊಡ್ತಾರೆ. ಇನ್ನೇನು ಮಾಡೋಕ್ಕಾಗುತ್ತೆ? ಸುಳ್ಳು ಹೇಳಿರೋ ಕಾಲ ಅಂದಮೇಲೆ ಹಂಗೆ ಸುಳ್ಳು ಹೇಳ್ಬೇಕು. ಹ್ಞೂ, ಕೋಳಿ ಕರಿಯ ಮತ್ತಾಗಿನ ನಾವೇನೇನು ಜೋರಾಗಿ ಮಾಡಲ್ಲ, ಮುಂದೆ ವರ್ಷಕ್ಕೆ ಜೋರಾಗಿ ಮಾಡ್ತಾರೆ. ಕುರಿ ಕಟ್ತಾ ಇದ್ದಾರೆ, ಮುಂದೆ ವರ್ಷಕ್ಕೆ ಒಂಬತ್ತು ವರ್ಷ ಆಗುತ್ತಂತೆ. ಮನೆಗೆ ಎರಡೆರಡು ಕುರಿ ಕೊಯ್ದು ಜೋರಾಗಿ ಮಾಡ್ತಾರೆ. ಹ್ಞೂ, ಈ ವರ್ಷ ಏನು ಹಂಗೆ ಸುಮಾರಾಗಿ ಮಾಡ್ತಾರೆ, ಬರೀ ಕೋಳಿ ಕರಿಯಮ್ಮ ಅಷ್ಟೇ, ಬರೀ ಕೋಳಿ ಕೊಯ್ತಾರೆ. ನಾವು ಒಂದು ಎರಡು ಕೆ ಜಿ ಮಟನ್ ತಗೊಂಬನಂತ. ಹ್ಞೂ, ಒಂದು ಎರಡು ಕೆ ಜಿ ಮಟನ್ ತಗೊಂಡು ಇದ್ದಂಗೆನೆ ಪೂರೈಸೋಣಂತ ಇದೀವಿ. ಅದಕ್ಕೆ ಅಜ್ಜಿ ನಿಮ್ಮ ಅಮ್ಮಗೆ ಬಂದವಳೆ ಕೆಲಸದಿಂದ ಫೋನ್ ಮಾಡಂತು, ಅದಕ್ಕೆ ಮಾಡ್ದೆ ನಾನು ಹೇಳೋಣ ಅಂತ. ಹ್ಞೂ, ಸುಮ್ಮನೆ ನಮ್ಮ ಅಜ್ಜಿ ಸತ್ತಿತ್ತು ಅಂತ ಹೇಳಮ್ಮ. ಹ್ಞೂ, ನೀನು ಒಟ್ಟು ಯಾತನು ಚೆನ್ನಾಗಿಲ್ಲ ಅಂತಲ್ಲ ಹೇಳ್ಬೇಡ, ಮನೆಯಾಗ ಕೆಲಸ ಇತ್ತು ಅಂತ ಹೇಳ್ಬೇಡ, ಯಾತು ಹೇಳ್ಬೇಡ, ಸುಮ್ಮನೆ ನಮ್ಮ ಅಜ್ಜಿ ಸತ್ತಿತ್ತು ಅನ್ನು. ಹ್ಞೂ, ಹಂಗಾರೆ ಕೊಡ್ತಾರೆ. ಹ್ಞೂ, ಮತ್ತೆ ಇನ್ನೇನು ಮಾಡೋಕ್ಕಾಗುತ್ತೆ? ಹ್ಞೂ, ಕೋಳಿ ಕರಿಯಮ್ಮ ಅಷ್ಟೇನು, ಏನು ಜೋರಾಗೇನಿಲ್ಲ. ಅದೇ ನಾವು ಇನ್ನೇನು ಯಾವಾಗಲೂ ಇದ್ದಿದ್ದೇನೆ. ಅದಕ್ಕೆ ಅಜ್ಜಿ ಹೇಳಂತು, ಮಮ್ಮಿರು ಬರ್ತಾರೆ, ಅದಕ್ಕೆ ಬಾ. ಹ್ಞೂ, ಸರಿ ಸರಿ ಸರಿ, ಆಯ್ತು ಹೇಳು. ಹ್ಞೂ ಸರಿ, ಇಡ. ಹ್ಞೂ, ಹುಡುಗ್ರು ಇದ್ದಾವೆ, ಆಡ್ತಾಯಿದ್ದಾವಲ್ಲಿ. ಹ್ಞೂ, ಹೊರಗೆ ಆಡ್ತಾಯಿದ್ದಾರೆ. ಅದಕ್ಕೆ ನಾನು ಮಾಡಿದೆ ಫೋನ್ ಬತ್ತೀಯ ಅಂತ. ಹ್ಞೂ, ಮಂಗ್ಳವಾರ ಒಂದಿನ ಹಾಕಿ ನೇಮ್ ಮಾಡೋಕ್ಕಾಗತ್ತೆ ರಜಾನ. ನಮ್ಮ ಅಜ್ಜಿ ಸತ್ತಿತ್ತು ಅಂತ ಏಳು ಮಂದಿ ಬುಧವಾರ ದಿನ ಹೋಗ್ತೀಯಲ್ಲ, ನಮ್ಮ ಅಜ್ಜಿ ಸತ್ತಿತ್ತು ಅಂತ ಏಳು ಮಂದಿ ಇನ್ನೇನು ಮಾಡೋದು. ಹ್ಞೂ ಸರಿ ಸರಿ ಆಯ್ತು. ಹ್ಞೂ ಇಡ. ಹ್ಞೂ ಹ್ಞೂ ಇಡು. ಅಪ್ಪ ಏಳು. ಹ್ಞೂ, ಅಪ್ಪ ಬರುತ್ತಲ್ಲ, ಅಮ್ಮಣ್ಣ ಮಾಡಿದ್ಲು ಫೋನ, ಕೋಳಿ ಕರಿಯಮ್ಮಂತೆ ಹೋಗೋಣಂತೆ ಅಂತ ಅಂದು. ಹ್ಞೂ ಸರಿ. ಹ್ಞೂ, ಅಪ್ಪ ಬಂದಾಗ ಮಾಡಿಕೊಡಿಲ್ಲ ಅಂದರೆ ಮಾತಾಡು. ಹ್ಞೂ ಸರಿ ಸರಿ ಆಯ್ತು, ಇಡು.